ಎಲ್ರಿಗೂ ನಮಸ್ಕಾರ, welcome back to my YouTube channel. Kaveri Kannada medium ಧಾರಾವಾಹಿಯ ಇವತ್ತಿನ ಸಂಚಿಕೆ ನೋಡೋಣ. ಅದಕ್ಕೂ ಮೊದಲು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಕಾವೇರಿಗೆ ತುಂಬ ದಿನಗಳ ನಂತರ ತನ್ನ ಮಾಂಗಲ್ಯ ಸರ ಕೈಗೆ ಸಿಕ್ಕಿರತ್ತೆ. ಅದನ್ನು ನೋಡಿದ ಕಾವೇರಿ ತುಂಬಾ ದುಃಖ ಪಟ್ಕೊಂಡು ತುಂಬಾ ಬೇಜಾರಲ್ಲಿ ನಿಂತಿರ್ತಾಳೆ. ಅದೇ ಟೈಮಿಗೆ ಅವ್ರ ಮಾವ ಬಂದು ಏನಾಯ್ತಮ್ಮ ಕಾವೇರಿ ಅಂತ ಕೇಳಿದಾಗ, ಮಾವ ಇವತ್ತು ಯಾಕೋ ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಿದೆ, ನನ್ನ ಮಾಂಗಲ್ಯ ಸರ ನನಗೆ ಸಿಕ್ಕಿದೆ, ಇದನ್ನು ನೋಡಿ ತುಂಬಾ ಖುಷಿಯಾಯಿತು ನನಗೆ. ಅಲ್ಲಿರೋದು ನನ್ನ ಅಗಸ್ತ್ಯ ಸರ್ ಅಲ್ಲ, ನನ್ನನ್ನು ಬೆಟ್ಟದಿಂದ ತಳ್ಳಬೇಕಿದ್ರೆ ಅಥವಾ ನನ್ನ ಪಾಪು ಸಾವಿಗೆ ಕಾರಣ ಆದವರು ಅಗಸ್ತ್ಯ ಸರ್, ನನ್ನ ಕಾಪಾಡಬೇಕಾದವರೇ ನನ್ನ ಸಾಯಿಸೋಕ್ಕೆ ಟ್ರೈ ಮಾಡಿದ್ರಲ್ಲ ಅಂತ ಮನಸ್ಸಿಗೆ ತುಂಬಾ ಬೇಜಾರಾಗಿತ್ತು ಮಾವ. ಆದರೆ ಇವಾಗ ಸರ ಸಿಕ್ಕಿದ ಮೇಲೆ, ಮಾಂಗಲ್ಯ ಸರ ಸಿಕ್ಕಿದ ಮೇಲೆ ನನಗೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗ್ತಿದೆ, ಇಲ್ಲಿರೋದು ನನ್ನ ಅಗಸ್ತ್ಯ ಸರ್ ಅಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೋ ಗೊತ್ತಿಲ್ಲ ಮಾವ, ಇವತ್ತು ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಿದೆ ಅಂತ ಕಾವೇರಿ ಮಾವನ ಹತ್ರ ಹೇಳ್ತಾಳೆ. ಅದೇ ಟೈಮಿಗೆ ಅವ್ರ ಮಾವ ಕೂಡ, ಹೌದಮ್ಮ ಕಾವೇರಿ, ನನಗೂ ಯಾಕೋ ಒಂಥರ ಮನಸ್ಸಿಗೆ ತಳಮಳ ಆಗ್ತಿತ್ತು, ಆದರೆ ನೀನು ಇಷ್ಟೊಂದು ಧೈರ್ಯವಾಗಿರೋದನ್ನು ನೋಡಿ ನನಗೂ ಕೂಡ ಸಮಾಧಾನ ಆಗ್ತಿದೆ, ಏನೋ ಗೊತ್ತಿಲ್ಲ ನೀನು ಧೈರ್ಯ ನೋಡಿದ್ರೆ ನನಗೆ ಒಂಥರ ಖುಷಿ ಆಗತ್ತೆ ಅಂತ ಹೇಳಿಬಿಟ್ಟು ಹೇಳ್ತಿರ್ತಾರೆ. ಅದೇ ಟೈಮಿಗೆ ಮಾಂಗಲ್ಯ ಸರನ ನೋಡಿಬಿಟ್ಟು ಕಾವೇರಿ, ನೀನು ಈ ಮಾಂಗಲ್ಯ ಸರನ ನಾಳೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ನೀನು ಹಾಕ್ಕೊಳ್ಳಮ್ಮ, ಹಾಕ್ಕೊಂಡ್ರೆ ನಿನಗೊಂದು ಶಕ್ತಿ ಬರ್ಬೋದೇನೋ ಅಂತ ಹೇಳಿಬಿಟ್ಟು ಅವ್ರ ಮಾವ ಹೇಳ್ತಿರ್ಬೇಕಾದ್ರೆ, ಇಲ್ಲ ಮಾವ, ಅದು ಹಾಗಾಗಲ್ಲ, ನಾನು ಅಗಸ್ತ್ಯ ಸರ್ ಸಿಗೋವರೆಗೆ ಕಾಯ್ತೀನಿ, ಇಲ್ಲಿರೋದು ನನ್ನ ಅಗಸ್ತ್ಯ ಸರ್ ಅಲ್ಲ, ನನ್ನ ಅಗಸ್ತ್ಯ ಸರ್ ಎಲ್ಲಿದ್ದಾರೆ ಅಂತ ನಾನು ಹುಡುಕಿ ಅಗಸ್ತ್ಯ ಸರ್ನ ಮನೆಗೆ ಕರ್ಕೊಂಡು ಬಂದ ಮೇಲೇ ನಾನು ಹಾಕ್ಕೋತೀನಿ ಇದನ್ನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಕಾವೇರಿ ಸಹನೆ ಮತ್ತು ಧೈರ್ಯನ ನೋಡಿ ಅವ್ರ ಮಾವಂಗೆ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಅವ್ರ ಮಾವ ಕೂಡ, ನಿನ್ನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಕಣಮ್ಮ, ಈ ಇಷ್ಟೊಂದು ತಾಳ್ಮೆ, ಇಷ್ಟೊಂದು ಧೈರ್ಯ. ನಂತರ ಕಾವೇರಿ ಮತ್ತು ಅವರ ಅಜ್ಜಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿರ್ತಾರೆ. ದೇವಸ್ಥಾನದಲ್ಲಿ ಅಗಸ್ತ್ಯ ಸರ್ನ ನೆನೆಸ್ಕೊಂಡು ಅವ್ರ ಹೆಸರಲ್ಲಿ ಪೂಜೆನ ಮಾಡಿಸಿ, ನನ್ನ ಅಗಸ್ತ್ಯ ಸರ್ಗೆ ಏನು ಪ್ರಾಬ್ಲಮ್ ಆಗಬಾರ್ದು, ಅವ್ರು ಚೆನ್ನಾಗಿರಬೇಕು, ಅವ್ರು ಎಲ್ಲೇ ಇದ್ದರೂ ನನಗೆ ಸಿಗೋ ಥರ ಮಾಡಪ್ಪ ಅಂತ ಹೇಳಿಬಿಟ್ಟು ಕಾವೇರಿ ಬೇಡ್ಕೊತಿರ್ತಾಳೆ. ಅರ್ಚನೆ ಎಲ್ಲ ಮಾಡಿಸಿ ಪೂಜೆ ಎಲ್ಲ ಮಾಡಿಸಿ ಆದಮೇಲೆ ಅವ್ರ ಅಜ್ಜಿ ಜೊತೆ ಆಚೆಗೆ ಬರ್ತಿರ್ಬೇಕಾದ್ರೆ ದೇವರ ಶಾಸ್ತ್ರ ಹೇಳೋರೊಬ್ಬರು ಅವ್ರ ಅವಳ ಎದುರಿಗೆ ಬಂದು, ನಿರ್ಜನ ಪ್ರದೇಶದಲ್ಲಿ ನಿನಗೆ ಬೇಕಾಗಿರೋದು ಸಿಕ್ಕೇ ಸಿಗತ್ತೆ, ತಾಳ್ಮೆಯಿಂದ ಯೋಚನೆ ಮಾಡು, ಎಲ್ಲವನ್ನು ಕೂಡ ಸಮಾಧಾನವಾಗಿ ನಿಭಾಯಿಸು, ನಿನಗೆ ಬೇಕಾಗಿರೋದು ನಿನ್ನ ಹತ್ರದಲ್ಲೇ ಇದೆ ಅಂತ ಹೇಳಿಬಿಟ್ಟು ಮನಸ್ಸಿಗೆ ತಟ್ಟೋ ಥರ ಆ ಜೋಗತಿ ಅಮ್ಮ ಹೇಳಿಬಿಟ್ಟು ಹೋಗ್ತಾರೆ. ಅದನ್ನು ರಿಮೈಂಡ್ ಮಾಡಿಕೊಂಡು ಒಂದು ಎರಡು ಮೂರು ಸಲ ನೆನೆಸ್ಕೊಂಡು ನೆನೆಸ್ಕೊಂಡು ಕಾವೇರಿ ಅದನ್ನೇ ನೆನೆಸ್ಕೊತಾ ಇರ್ತಾಳೆ. ನಿರ್ಜನ ಪ್ರದೇಶದಲ್ಲಿ ನನಗೆ ಬೇಕಾಗಿರೋದು ಅಂತಂದರೆ ಏನಿರ್ಬೋದು ಅಂತ ಹೇಳಿಬಿಟ್ಟು ನೆನೆಸ್ಕೊತಾ ಇರ್ತಾಳೆ.
ನಿರ್ಜನ ಪ್ರದೇಶದಲ್ಲಿ ನಿನಗೆ ಬೇಕಾದ ಅತ್ಯಮೂಲ್ಯ ವಸ್ತು ಅಡಗಿರ್ಬೋದು, ಅದನ್ನು ನೀನೇ ಹುಡುಕಬೇಕು, ಹುಡುಕಿ ಎಲ್ಲವನ್ನು ಸರಿ ಮಾಡಬೇಕು, ಎಲ್ಲವನ್ನೂ ಸರಿ ಮಾಡಿ ದುಷ್ಟರನ್ನು ನೀನೇ ಮಟ್ಟ ಹಾಕಿ ಹೊರ್ಗಡೆಗೆ ಓಡಿಸ್ಬೇಕು ಅಂತ ಹೇಳ್ತಿರೋದನ್ನು ನೆನೆಸ್ಕೋತಾಳೆ ಕಾವೇರಿ. ಅದೆಲ್ಲವನ್ನು ನೆನೆಸ್ಕೊಂಡ ತಕ್ಷಣ ಕಾವೇರಿ ಮನಸ್ಸಿಗೆ ಹೊಳೆಯೋದು ವೃಂದ ಒಬ್ಬಳೇ. ಅಂದರೆ ಇವ್ರು ಹೇಳ್ತಿರೋದು ವೃಂದನ ನಾನು ಹೊರ್ಗಡೆ ಹಾಕಬೇಕು ಅಥವಾ ಅವಳ ಕ್ರೂರತನನ ಎತ್ತಿಡಿಬೇಕು ಅನ್ನೋದು ಕಾವೇರಿ ಮನಸ್ಸಿಗೆ ಬಂದುಬಿಡತ್ತೆ. ಅಷ್ಟೆಲ್ಲವನ್ನು ಯೋಚನೆ ಮಾಡಬೇಕಾದ್ರೆ ಇನ್ನೊಂದು ಕಡೆ ಅಗಸ್ತ್ಯನ ಕೂಡ ಹಾಕಿದ್ರಲ್ಲ ರೌಡಿಗಳೆಲ್ಲ ನಿದ್ರೆ ಮಾಡ್ತಿರ್ತಾರೆ. ಅವರ ಫೋನ್ನ ತಗೊಂಡು ಅಗಸ್ತ್ಯ ಕಾವೇರಿಗೆ ಫೋನ್ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತಿರ್ತಾನೆ. ಕಾವೇರಿ ನಂಬರ್ಗೆ ಡಯಲ್ ಮಾಡಿದ ತಕ್ಷಣ ಕಾವೇರಿ ಫೋನ್ನ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿದ ತಕ್ಷಣ ಅಗಸ್ತ್ಯ, ಕಾವೇರಿ ಅವರೇ ನಾನು ಅಗಸ್ತ್ಯ ಅಂತ ಹೇಳಿದ ತಕ್ಷಣ ಕಾವೇರಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಅಗಸ್ತ್ಯ ಸರ್ ನೀವು ಎಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ ಸರ್, ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ಕಾವೇರಿ ಹತ್ಕೊಂಡು ಕೇಳ್ತಾ ಇರ್ತಾಳೆ. ಯಾರೋ ಕರ್ಕೊಂಬಂದು ನನ್ನ ಇಲ್ಲಿ ಕಟ್ಟಾಕ್ಬಿಟ್ಟಿದ್ದಾರೆ ಹೆಂಡ್ತಿ, ಆಗ್ತಿಲ್ಲ ಹೆಂಡ್ತಿ ನನಗೆ ಇಲ್ಲಿರೋದಕ್ಕೆ ಆಗ್ತಿಲ್ಲ ಹೆಂಡ್ತಿ ನನಗೆ ಅಂತ ಹೇಳ್ತಾ ಇರ್ತಾನೆ. ಪ್ಲೀಸ್ ಹೆಂಡ್ತಿ ಆಗ್ತಿಲ್ಲ ನನಗೆ, ದಯವಿಟ್ಟು ಬೇಗ ಬಂದು ನನ್ನ ಬಿಡಿಸಿ ಕರ್ಕೊಂಡೋಗು ಹೆಂಡ್ತಿ ಅಂತ ಹತ್ಕೊಂಡು ಹೇಳ್ತಾ ಇರ್ತಾನೆ ಕಾವೇರಿಗೆ ಅಗಸ್ತ್ಯ. ಅದನ್ನು ಕೇಳಿದ ಕಾವೇರಿಗೆ ತುಂಬಾ ಬೇಜಾರಾಗುತ್ತೆ. ಎಲ್ಲಿದ್ದೀರಾ ಸರ್ ನೀವು, ಹೇಳಿ ಸರ್ ನಾನು ಬರ್ತೀನಿ, ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು ಕಾವೇರಿ ಕೇಳ್ತಾ ಇರ್ತಾಳೆ. ಎಲ್ಲಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಯಾವ ಜಾಗ ಅಂತ ಗೊತ್ತಾಗ್ತಾ ಇಲ್ಲ ಹೆಂಡ್ತಿ ಅಂತ ಹೇಳ್ಬಿಟ್ಟು ಫೋನ್ನ ಇಟ್ಬಿಡ್ತಾನೆ. ಕಾವೇರಿ, ಹಲೋ ಅಗಸ್ತ್ಯ ಸರ್ ಮಾತಾಡಿ ಸರ್, ಪ್ಲೀಸ್ ಹೇಳಿ ಸರ್, ಎಲ್ಲಿದ್ದೀರಾ ಅಂತ ಹೇಳಿ ಸರ್ ಅಂತ ಕೇಳ್ಕೊತಾ ಇರ್ತಾಳೆ. ಹಲೋ ಸರ್, ನಾನು ಮಾತಾಡೋದು ಕೇಳಿಸ್ತಿದ್ಯಾ ಕೇಳಿಸ್ತಿದ್ಯಾ ಸರ್, ಪ್ಲೀಸ್ ಮಾತಾಡಿ ಸರ್ ಅಂತ ಕೂಗ್ಕೊತಾನೆ ಇದ್ರೂ ಕೂಡ ಅಗತ್ಯ ಫೋನ್ ಕಟ್ಟಾಗಿದ್ದನ್ನು ನೋಡಿ ಹತ್ಕೊಂಡು ಕೆಳಗಡೆ ಕುತ್ಕೊಂಡ್ಬಿಡ್ತಾಳೆ ಕುಸಿದು. ಅದೇ ಟೈಮಿಗೆ ಶಾಸ್ತ್ರ ಹೇಳ್ದಂಥ ಜೋಗತಿಯವ್ವ ಕೂಡ ಬದಲಾವಣೆ ಅನ್ನೋದು ಜಗದ ನಿಯಮ, ಶಿವ ಹಾಡಿಸ್ದಂಗೆ ನಾವು ಹಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನಂತರ ಮನೆಗೆ ಬರ್ತಾಳೆ. ಮನೆಗೆ ಬರಬೇಕಿದ್ರೆ ಅಗಸ್ತ್ಯ ಸರ್ ತುಂಬಾ ಸಂಕಟದಲ್ಲಿದ್ದಾರೆ, ಅವ್ರನ್ನ ಹೇಗಾದರೂ ಮಾಡಿ ನಾನು ಹುಡುಕ್ಲೇಬೇಕು, ಕಾಪಾಡಲೇಬೇಕು ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡು ಒಳಗಡೆ ಬರ್ತಿರ್ಬೇಕಾದ್ರೆ ವೃಂದ ಮಧ್ಯಕ್ಕೆ ಬಂದುಬಿಟ್ಟು, ಏನು ಕಾವೇರಿ ಒಳ್ಳೆ ಕಾಮಧೇನು ಹಸು ಥರ ಇದ್ದೆ, ಮುಂದೆ ಬಂದರೆ ಒದಿತಾ ಇರಲಿಲ್ಲ, ಹಿಂದೆ ಬಂದರೆ ಗುತ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೇಕಾದ್ರೆ ಇವಾಗ ನೋಡಿದ್ರೆ ಗೂಳಿ ಆದಂಗೆ ಆಗ್ಬಿಟ್ಟಿದ್ಯಾ ಅಂತ ವ್ಯಂಗ್ಯವಾಗಿ ಮಾತಾಡ್ತಿರ್ಬೇಕಾದ್ರೆ ಕಾವೇರಿ, ನೋಡು ನಿನ್ನ ಹತ್ರ ಮಾತಾಡ್ಕೊಂಡು ನಿಂತ್ಕೊಳ್ಳೋದಕ್ಕೆ ನಂಗೆ ಟೈಮಿಲ್ಲ, ನಾನು ಬೇರೆ ಏನೋ ಯೋಚನೆ ಇದ್ದೀನಿ, ನಾನು ಬಿಟ್ಬಿಡು ಅಂತ ಹೇಳ್ಬಿಟ್ಟು ಆವಾಜ್ ಹಾಕ್ತಾ ಇರ್ತಾಳೆ. ವೃಂದ ಅದಕ್ಕೆ ಓಹೋ ಹೋ ಹೋ ಯಾವುದೋ ಹರಕೆ ತೀರಿಸ್ಕೊಂಡು ಬಂದಂಗಿದೆ, ಏನಂದ್ರೆ ನಿಮ್ಮ ದೇವರು ನೀನು ಅಗಸ್ತ್ಯ ಒಂದಾಗ್ತೀರಾ ಅಂತ ಹೇಳಿದ್ರಾ ಅಂತವ ವ್ಯಂಗ್ಯವಾಗಿ ಅವಳು ಕೂಡ ಮಾತಾಡ್ತಾಳೆ. ಅದಕ್ಕೆ ಕಾವೇರಿ ಇದ್ದವಳು, ಏ ಡೌರಾಣಿ, ನಾನು ಕಾವೇರಿ ಅಲ್ಲ ದುರ್ಗಿ ಅಂತ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ ಅಂತ ಹೇಳಿಬಿಟ್ಟು ಅವಳು ಕೂಡ ಜೋರು ಜೋರಾಗಿ ಮಾತಾಡ್ತಿರ್ತಾಳೆ. ವೃಂದ ಅದಕ್ಕೆ ನಾನು ನಿನ್ನನ್ನು ಡೌರಾಣಿ ಅನ್ಬೇಕು, ನೀನು ತಾನೇ ಡೌ ಮಾಡ್ತಾ ಇರೋದು, ನೀನು ತಾನೇ ಆ್ಯಕ್ಟಿಂಗ್ ಮಾಡ್ತಿರೋದು, ಪರವಾಗಿಲ್ಲ ಬಿಡು ನನಗೆಲ್ಲ ಗೊತ್ತಾಗ್ತಿದೆ, ನೀನು ಏನೇ ಮಾ ಮುಚ್ಚುಮರೆ ಮಾಡಿದ್ರು ಕೂಡ ನನಗೆ ಗೊತ್ತಾಗ್ತಿದೆ ಅಂತ ಹೇಳ್ಬಿಟ್ಟು ವೃಂದ ಕಾವೇರಿಗೆ ಟಾಂಗ್ ಕೊಟ್ಟಿದ್ದಾಳೆ.